ಹಲೋ ಎವ್ರಿವನ್, ಇನ್ನು ನಾವು ಬ್ಯಾಂಗ್ಳೂರು ಶಿಫ್ಟ್ ಆಗ್ತಾ ಇದ್ದೀವಲ್ಲ, ಸೊ ಹಾಗಾಗಿ ಇವತ್ತು ಎಲ್ಲ ಥಿಂಗ್ಸ್ನು ಪ್ಯಾಕಿಂಗ್ ಮಾಡೋದಕ್ಕೆ ಅಂದ್ಬಿಟ್ಟು ನಾವು ಪ್ಯಾಕಿಂಗ್ ಆ್ಯಂಡ್ ಮೂವರ್ಸ್ ಅವರಿಗೆ ಕೊಟ್ಬಿಟ್ಟಿದ್ವಿ. ಸೊ ಅವರು ಇವತ್ತು ಬಂದು ಎಲ್ಲ ಪ್ಯಾಕ್ ಎಲ್ಲ ಮಾಡ್ತಿದ್ದಾರೆ. ಸೊ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ ಹೇಗೆಲ್ಲ ಪ್ಯಾಕ್ ಮಾಡ್ತಾರೆ ಅಂತ. ಇನ್ನು ನಾವು ಸಾಟರ್ಡೆ ಇಲ್ಲೇ ಇರ್ತೀವಿ. ಇನ್ನು ಸಂಡೇ ಮಾರ್ನಿಂಗು ನಮಗೆ ಫ್ಲೈಟ್ ಇದೆ. ಸೊ ನಾವು ಸಂಡೇ ಹೋಗ್ತೀವಿ. ಸೊ ಇವರು ಮುಂಚಿತನೇ ಪ್ಯಾಕೆಲ್ಲ ಮಾಡಿ ಅದು ಬರಬೇಕಲ್ವ, ಸೊ ಲೇಟ್ ಆಗುತ್ತೆ ಅಂದಿದ್ದರು. ಮುಂಬೈಯಿಂದ ಬ್ಯಾಂಗ್ಳೂರು ಬರಬೇಕು ಅಂದರೆ ಟೈಮ್ ಆಗುತ್ತೆ ಅಂದಿದ್ದರು. ಸೊ ಹಾಗಾಗಿ ಮುಂಚಿತನೇ ಬಂದು ಎಲ್ಲ ನೀಟಾಗಿ ಪ್ಯಾಕ್ ಮಾಡ್ತಿದ್ದಾರೆ. ನೋಡ್ತಿರ್ಬೋದು, ಒಂದು ಐಟಮ್ಸ್ನು ಕೂಡ ಬಿಡದೆ ಎಲ್ಲನೂ ಪ್ಯಾಕ್ ಮಾಡ್ತಿದ್ದಾರೆ. ಎಲ್ಲನೂ ನೀಟಾಗಿ ಕವರ್ ಮಾಡಿ ಈ ರೀತಿ ಕಾಟನ್ ಬಾಕ್ಸಲ್ಲಿ ಎಲ್ಲನೂ ಹಾಕಿ ನೀಟಾಗಿ ಈ ಥರ ಪ್ಲಾಸ್ಟರ್ ಎಲ್ಲ ಹಾಕಿಡ್ತಿದ್ದಾರೆ, ಯಾವುದು ಕೂಡ ಡ್ಯಾಮೇಜ್ ಆಗಬಾರ್ದು ಅಂದ್ಬಿಟ್ಟು. ಯಾಕೆಂದರೆ ಮುಂಬೈಯಿಂದ ಬ್ಯಾಂಗ್ಳೂರಿಗೆ ಬರೋಷ್ಟರಲ್ಲಿ ತುಂಬ ಟೈಮ್ ಹಿಡಿಯುತ್ತೆ. ಸೊ ಫ್ರಿಜ್ಜು, ವಾಷಿಂಗ್ ಮಿಷಿನ್ ಎಲ್ಲನೂ ನೀಟಾಗಿ ಡ್ಯಾಮೇಜ್ ಆಗದಿರೋ ರೀತಿ ತಲುಪಿಸ್ಬೇಕಲ್ವ. ಸೊ ಹಾಗಾಗಿ ನಾವೆಲ್ಲನೂ ಅವ್ರಿಗೆ ಪ್ಯಾಕಿಂಗ್ ಮಾಡ್ಕೊಳ್ಳೋದಕ್ಕೇ ಕೊಟ್ಬಿಟ್ವಿ. ಇನ್ನು ನಾವು ಮಾಡೋಕ್ಕೋದ್ರೆ ಏನಾದರೂ ಡ್ಯಾಮೇಜ್ ಆಗಿಬಿಟ್ರೆ ಬರೋ ಅಷ್ಟರಲ್ಲಿ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನೀಟಾಗಿ ಎಲ್ಲ ಒಂದು ಕಡೆಯಿಂದ ಬಟ್ಟೆಗಳಾಗಿರ್ಬೋದು, ಸೊ ಏನೇನಿತ್ತು ಎಲ್ಲನೂ ಒಂದೊಂದು ಬಾಕ್ಸಲ್ಲಿ ಹಾಕಿಟ್ಟು ಇನ್ನು ನೇಮ್ನು ಕೂಡ ಬರೆದಿಡ್ತಿದ್ದಾರೆ. ಯಾಕೆಂದರೆ ಇಲ್ಲಾಂದರೆ ಎಲ್ಲ ಬಾಕ್ಸು ಒಂದೇ ಥರ ಇರುತ್ತೆ. ನನಗೇನಾದರೂ ಬೇಕಾದಾಗ ಎಲ್ಲ ತಗೊಳ್ಳೋಕ್ಕೆ ಕಷ್ಟ ಆಗಬಾರ್ದು ಅಂದ್ಬಿಟ್ಟು ಮೇಲೆ ಬಾಕ್ಸ್ ಮೇಲೆ ಇಂತಿಂಥ items, kitchen items, room items ಅಂತೆಲ್ಲ ನೇಮೆಲ್ಲ ಹಾಕಿ ಲೇಬಲಿಂಗ್ ಅಂಟಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಪ್ಯಾಕಿಂಗ್ ಎಲ್ಲ ಮಾಡಿದ್ರು. ಇನ್ನು ಈ ಮನೆ ಬಿಟ್ಟು ಹೋಗೋಕ್ಕೆ ನಮಗೂ ಕೂಡ ತುಂಬಾ ಬೇಜಾರು ಅನಿಸ್ತಿತ್ತು. ಇಲ್ಲಿದ್ದಾಗ ತುಂಬಾ ಮೆಮೊರೀಸ್ಗಳು ಈ ಮನೆಯಲ್ಲಿ ನಮಗೆ ಆಗಿದೆ. ಸೊ ಇನ್ನು ಬ್ಯಾಂಗ್ಳೂರ್ ಶಿಫ್ಟ್ ಆಗ್ತಿದ್ದೀವಲ್ಲ, ಇನ್ನು ಹೋಗಲೇಬೇಕು ಅಂದ್ಬಿಟ್ಟು ಇನ್ನೇನು ಮಾಡೋಕ್ಕಾಗುತ್ತೆ, ಒಂದು ಕಡೆಯಿಂದ ಒಂದು ಕಡೆಗೆ ಹೋಗಲೇಬೇಕಲ್ವ. ಸೊ ಹಾಗಾಗಿ ಎಲ್ಲನೂ ನೀಟಾಗಿ ಪ್ಯಾಕಿಂಗ್ ಎಲ್ಲ ಆಗೋದಕ್ಕೆ ಒಂದು 4 to 5 hours ಆಯಿತು. ಎಲ್ಲ ಐಟಮ್ಸ್ನ ಜೋಡಿಸ್ಕೊಂಡು ನೋಡ್ತಿರ್ಬೋದು ನೀವೇನೇ ಎಷ್ಟು ನೀಟಾಗಿ ಪ್ಯಾಕಿಂಗ್ ಎಲ್ಲ ಮಾಡ್ತಿದ್ದಾರೆ ಅಂತ.
पैकिंग करेंगे, चल।
तुम भी
पैक करके लेके जाएंगे। चल, बैंगलोर लेके जाएंगे, चल। चलिए ना, थोड़ा ऊपर।
<laughs>
I know.
ಹ್ಞೂ, ಬರೀ. ಹ್ಞೂ. ಏನೋ ಕಾಣಿಸ್ತಾ ಇಲ್ಲ.
ಇನ್ನು ಐಟಮ್ಸ್ ಎಲ್ಲ ಪ್ಯಾಕ್ ಮಾಡಿ ಆದಮೇಲೆ ಒಂದೊಂದಾಗೆ ಬಾಕ್ಸನ್ನ ಲಿಫ್ಟಲ್ಲಿ ತಗೊಂಡೋಗೋದಕ್ಕೆ ಅಂದ್ಬಿಟ್ಟು ಎಲ್ಲ ಬಾಕ್ಸ್ಗಳನ್ನು ಇಟ್ಕೊಳ್ತಾ ಇದ್ದಾರೆ. ನೋಡ್ತಿರ್ಬೋದು ನೀವೇನೆ ಎಷ್ಟೊಂದು ಐಟಮ್ಸ್ ಇತ್ತು ಅಂತ. ನಮಗೆ ಇವರೆಲ್ಲ ಪ್ಯಾಕ್ ಮಾಡಿ ಬಾಕ್ಸಿಗೆ ಹಾಕಿದ್ಮೇಲೆ ಗೊತ್ತಾಗಿದ್ದು ಇಷ್ಟೊಂದು ಐಟಮ್ಸ್ ಇತ್ತಾ ಅಂತ.
ಬಂತು. ನೂಡಲ್ಸ್ನ ಆರ್ಡರ್ ಮಾಡಿದೆ. ತುಂಬಾ ಹೊಟ್ಟೆ ಹಶ್ವಾಗಿತ್ತು. ನಿನ್ನೆ ಸಾಮಾನೆಲ್ಲ ಶಿಫ್ಟ್ ಮಾಡಿದ್ವಿ. ನಾವು ನಾಳೆ ಬೆಳಿಗ್ಗೆ ಹೋಗ್ತೀವಿ. ತುಂಬಾ ಹೊಟ್ಟೆ ಹಶ್ವಾಗಿತ್ತು. ಸೊ ಊಟ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಸೊ ನೋಡ್ತಿರ್ಬೋದು, ಫುಡ್ ಈ ರೀತಿ ಇದೆ. ನೋಡೋಣ ಟೇಸ್ಟ್ ಹೇಗಿದೆ ಅಂತ. Prashanth ಅವರಿಗೆ ಗಿಫ್ಟ್ ಕೊಟ್ಟು ಕಳಿಸಿದ್ದಾರೆ ಅವ್ರ ಆಫೀಸಿಂದ. ಸೊ ಓಪನ್ ಮಾಡ್ತಾರೆ, ನೋಡೋಣ ಬನ್ನಿ ಏನು ಕೊಟ್ಟು ಕಳಿಸಿದ್ದಾರೆ ಅಂತ. ಇವತ್ತು Prashanth ಅವ್ರದ್ದು ಲಾಸ್ಟ್ ವರ್ಕಿಂಗ್ ಡೇ ಇತ್ತು. ಸೊ ಹಾಗಾಗಿ ಕೇಕ್ ಕಟ್ ಮಾಡಿಸಿ ಗಿಫ್ಟ್ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಬೇಜಾರಾಗ್ತಿದ್ಯಾ?
ಹ್ಞೂ, ಆಗ್ತಿದೆ.
ತಗೊಳ್ಳಿ, ಓಪನ್ ಮಾಡಿ ನೀವೇ. ಸೊ ಈಗ ಓಪನ್ ಮಾಡ್ತಾರೆ. ಇರಿ, ಫಸ್ಟ್ ಕೇಳ್ತೀನಿ, ಹೇಗಿತ್ತು ಇವತ್ತು day, last day working day?
Full
ಬೇಜಾರಿತ್ತಾ?
ಬೇಜಾರಾಗಿದೆ.
ಎರಡು ಗಿಫ್ಟ್ ಬಂದಿದೆ, ನೋಡೋಣ ಬನ್ನಿ ಏನು ಕೊಟ್ಟಿದ್ದಾರೆ ಅಂತ. ಇವತ್ತು ಕೇಕ್ ಎಲ್ಲ ಕಟ್ ಮಾಡಿಸಿ ಲಾಸ್ಟ್ ಡೇ ವರ್ಕಿಂಗ್ ಅಲ್ವಾ, ಸೊ ಏನೋ ಗಿಫ್ಟ್ ಎಲ್ಲ ಕೊಟ್ಟಿದ್ದಾರೆ. ಎಲ್ರಿಗೂ ಬಾಯ್ ಹೇಳ್ಬಿಟ್ಟು ಬಂದ್ರಾ? ವಾವ್, ಒಂದು ಪೆನ್ ಗಿಫ್ಟ್ ಬಂದಿದೆ. ಏನಪ್ಪ ಇದು, ಏನೋ ಬರ್ದಿದ್ದಾರೆ ನೋಡಿ, ಟೀಮಿಂದ ಆಲ್ the best. ನೋಡಿ, ಬೆಸ್ಟು ಗಿಫ್ಟ್ ಅಂತ ಹೇಳ್ಬೋದು ಪೆನ್ನು. ದೊಡ್ಡ ಬಾಕ್ಸಲ್ಲಿ ಏನಿದೆ ಗೊತ್ತಿಲ್ಲ, ಫ್ರೇಮ್ ಇರ್ಬೋದಾ? ಫ್ರೇಮ್ ಕೊಟ್ಟಿರ್ಬೋದು ಅಂದ್ಕೊಳ್ತೀನಿ. ನೋಡೋಣ, ನಮ್ಮ ಹೊಸ ಮನೆ ಬೆಂಗಳೂರಿಗೆ ಇದನ್ನ ಹ್ಯಾಂಗ್ ಮಾಡ್ತೀನಿ. ಏನಿರ್ಬಹುದು ಅಂತ ನನಗಂತೂ ಕ್ಯೂರಿಯಾಸಿಟಿ ಇದೆ.
ಓಪನ್ ಮಾಡೋಕ್ಕಾಗ್ತಿಲ್ಲ. Wow, my favourite god Ganesha, ಸಖತ್ತಾಗಿದೆ. ನಮ್ಮ ದೇವ್ರ ಮನೆ ಕಿಡಕ್ಕೆ ನಾನು ಫೋಟೋ ತಗೋಬೇಕು ಅಂತಿದ್ದೆ. ಸೊ ಫೈನಲಿ ನನ್ನ ಫೇವ್ರೇಟ್ ಗಣೇಶ. ತಗೊಳ್ಳಿ, ಇಟ್ಕೊಳ್ಳಿ. ಸಖತ್ತಾಗಿದೆ ಕಲರ್ ಕಾಂಬಿನೇಷನ್. ಮನೆಯೆಲ್ಲ ಖಾಲಿಯಾಗಿ ಹಿಂಗಿಟ್ಕೊಂಡು ಕೂತಿದ್ದೀವಿ.
गाड़ी है क्या?
ನಾಳೆ ಶಿಫ್ಟ್ ಆಗಬೇಕು. ಫುಲ್ ಖಾಲಿ ಖಾಲಿ ಮನೆಯೆಲ್ಲ.
ठीक है, हाँ रखो।
ವೇಸ್ಟ್ ಎಲ್ಲ ಅಲ್ಲಿ ಇಟ್ಟಿದ್ದೀನಿ. ಮನೆಯೆಲ್ಲ ಫುಲ್ ಖಾಲಿ ಹಿಂಗೆ ಇಟ್ಕೊಂಡಿದ್ದೀನಿ ನೋಡಿ ಎಲ್ಲನೂ. ನನ್ನ ಬ್ಯಾಗು.
वो ಎಷ್ಟು ಲೇಟ್ ಅವೇ ಏನು ಅಂತ ಕೇಳ್ತಾ ಇದ್ದ.
ಅಮ್ಮ, ಲಾಸ್ಟ್ ಬಾಯ್ ಮಾಡು, ಹಾಯ್ ಮಾಡು. ಕೂದಲೆಲ್ಲ ಹಾಳಾಗ್ಬಿಟ್ಟಿದೆ ಅಮ್ಮಗೆ. ಕ್ಯೂಟ್ ಅಮ್ಮು. ತಿರುಗು. ಸಖತ್ತಾಗಿ ಬಂತು. ಈಗ ಈ ಕಡೆಯಿಂದ ಹೋಗು.
ಇನ್ನು ನಾಳೆ ಬೆಳಿಗ್ಗೆನೇ ಹೊರಡೋದ್ರಿಂದ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅಕ್ಕ ಅವ್ರನ್ನ, ಅಮ್ಮು ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅವ್ರನ್ನೂ ಕೂಡ ತುಂಬ ಮಿಸ್ ಮಾಡ್ಕೊಳ್ತೀನಿ. ಇದಾಗಿತ್ತು ನನ್ನ ಒಂದು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching.